ಹಾಯ್ ಫ್ರೆಂಡ್, ಇದು ಮೂರನೇ ಪಲ್ಲಕ್ಕಿ. ಈ ತಿಂಗಳು ಫುಲ್ಲು ವಾಹನ ಈ ಥರ ಬರ್ತತೆ. ಏಳು ಒಡೆಯ ಬೆಟ್ಟದ ಒಡೆಯದ ತೇರು ನಮ್ಮೂರಲ್ಲಿ. ಎಲ್ಲ ಬನ್ನಿ ಅಂತ ಕರಿತಾ ಇದ್ದೆ. ಹೋದ ವಿಡಿಯೋದಲ್ಲಿ ಹಂಗೆ ಹಾಕಿದ್ದೆ, ಮೊನ್ನೆ ವಿಡಿಯೋದಲ್ಲಿ. ಇದು ಪಲ್ಲಕ್ಕಿ ಯಾಕೆ ಅಂದರೆ ತಿಂಗಳು ಫುಲ್ಲು ಪಲ್ಲಕ್ಕಿಗಳು ಬರ್ತವೆ ನಮ್ಮೂರಲ್ಲಿ. ವೆಂಕಟೇಶ್ವರ ಸ್ವಾಮಿ ಕಲ್ಯಾಣೋತ್ಸವ ಅಲ್ವಾ, ಮತ್ತು ತೇರು ಹಬ್ಬ ಅಲ್ವಾ, ಅದಕ್ಕೋಸ್ಕರ ಎಲ್ಲ ಥರ ಪಲ್ಲಕ್ಕಿನೂ ಮಾಡ್ತಾರೆ. ಆಮೇಲೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಟನ್ ಮಾಡಿ. ಬನ್ನಿ ನಮ್ಮೂರಿಗೆಲ್ಲ. ಊಟನೂ ನಡೀತಿತ್ತು ಇಲ್ಲಿ. ಸ್ವಾಮಿ ವೆಂಕಟೇಶ್ವರ ಸ್ವಾಮಿದು ಕಲ್ಯಾಣೋತ್ಸವದ ಊಟನೂ ಹಾಕ್ತಾರೆ. ತೇರು ಹಬ್ಬ ಜೋರಾಗಿರುತ್ತೆ. ಆಮೇಲೆ ಪಲ್ಲಕ್ಕಿಗಳು ತಿಂಗಳು ಫುಲ್ಲು ಬರ್ತವೆ, ಒಂದೊಂದು ವಾಹನ ಒಂದೊಂದು ದಿನ. ಇದು ಮೂರನೇ ಪಲ್ಲಕ್ಕಿ. ಆಂಜನೇಯ ಸ್ವಾಮಿ ಬಂದಿದ್ದಾರೆ, ಆಂಜನೇಯ ಸ್ವಾಮಿ ಮೇಲೆ ಬಂದಿದ್ದಾರೆ. ವೆಂಕಟೇಶ್ವರ ಸ್ವಾಮಿ ಪಲ್ಲಕ್ಕಿ ಮೇಲೆ. ಬನ್ನಿ ಎಲ್ಲ ಫ್ರೆಂಡ್. ಗೀತಾ, ನೀನು ಎಲ್ಲಿದೆಯೋ? ನಮ್ಮೂರಲ್ಲಿ ತೇರಬ್ಬ, ಬಾ ಗೀತಾ. ನಿನ್ನ ಬಿಟ್ಟು ಆಗ ಇಪ್ಪತ್ತೆರಡು ಮೂವತ್ತು ಇಪ್ಪತ್ತ್ಮೂರು ವರ್ಷ ಆಯಿತು. ಸಾಯಿರಾಮ್ ಭಕ್ತರು ಅವರು. ಹಳೆ ಫೋನ್ ನಂಬರ್ ಹಂಗೆ ಇದೆ, ಫೋನ್ ಮಾಡು ಗೀತಾ. ಗೀತಾ ಎಲ್ಲಿ ತುಮಕೂರಲ್ಲಿ ಇದ್ದೀನಿ ಅಂತ ಹೇಳ್ತಾ ಇದ್ದೆ, ಇವಾಗ ಎಲ್ಲಿದೆಯಾ? ಎಲ್ಲ ಬನ್ನಿ ಫ್ರೆಂಡ್, ನಮ್ಮೂರಲ್ಲಿ ತೇರಬ್ಬ ಅಂತ ಹೇಳಿದೆ. ನೋಡಿ, ಚಿಕ್ಕ ಪಲ್ಲಕ್ಕಿ, ವೆಂಕಟೇಶ್ವರ ಸ್ವಾಮಿ ಇದ್ದಾರೆ. ಇವಾಗ ಮುಂದೆಯಿಂದ ತೋರಿಸ್ತೀನಿ ಪಲ್ಲಕ್ಕಿ. ಬನ್ನಿ ಫ್ರೆಂಡ್, ನೋಡಿ ಚೆನ್ನಾಗಿದೆ ಪಲ್ಲಕ್ಕಿ. ಆವಾಗೆ ಬರ್ತಾ ಇತ್ತು ಪಲ್ಲಕ್ಕಿ, ನಾನು ಬರ್ತಾ ಇದ್ದೆ, ಅದಕ್ಕೆ ಹೆಚ್ಚು ಕಡಿಮೆ ಥರ ತೋರಿಸ್ಬಿಟ್ಟೆ. ಎರಡೆತ್ತು ಯೇಸು ಸ್ವಾಮಿ ಇದ್ದಾರೆ ಮುಂದೆ. ಪಲ್ಲಕ್ಕಿ ಇದು. ಬನ್ನಿ ಸ್ವಾಮಿ ನೋಡೋಣ. ವೆಂಕಟೇಶ್ವರ ಸ್ವಾಮಿ ಪಕ್ಕದಲ್ಲಿ ಯಾವುದೋ ಅಯ್ಯಪ್ಪ ಕೂತ್ಬಿಟ್ಟಿದ್ದಾನೆ ನೋಡಿ. ವೆಂಕಟೇಶ್ವರ ಸ್ವಾಮಿ ಆ ಕಡೆ ಕಡೆ ಭೂದೇವಿ ಶ್ರೀದೇವಿ ಇದ್ದಾರೆ.
ಗಂಗಾ ಜಟಾಧರ ಗೌರಿ ಶಂಕರ ಗಿರಿಜಾ ಮನರಮಣ.